ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಶುಭೋದಯ. ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ ನೋಡಿರಿ. ಬೆಳಗ್ಗೆ ಬೆಳಗ್ಗೆನೇ ಈಗ ಮಳೆ ಸ್ಟಾರ್ಟ್ ಆಗೈತಿ ನಮ್ಮ ಊರೊಳಗೆ ನೋಡಿರಿ. ಜಿಟಿ ಜಿಟಿ ಮಳೆ ಹೋಗಿ ಸ್ವಲ್ಪ ಜೋರನೇ ಆಗ್ಬಿಡ್ತು. ನೋಡಿರಿ, ಮೊದಲೆಲ್ಲ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ, ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ. ಇವತ್ತಿನ ವಿಡಿಯೋದೊಳಗೆ ಏನೈತಿ ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ನೋಡಿರಿ, ಮೂರನೇ ಶುಕ್ರವಾರ ಐತಿ ಇವತ್ತು, ಪೂಜೆ ಐತಿ. ಪೂಜೆನ ಯಾವ ಥರ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಹಾಗೆ ನೋಡಿರಿ, ಈ ಸಲ ಮಳೆ ಎಲ್ಲ ಚಲೋ ಆಯಿತು, ರೈತರಿಗೆ ಬೆಳೆಗೆ ಅನುಕೂಲ ಆಯ್ತು ನೋಡಿರಿ. ಮಳೆರಾಯ ಈ ಸಲ ನಮ್ಮ ಊರಿಗೆ ಚಲೋ ಮಳೆ ತೊಗೊಂಡು ಬಂದ, ಭಾಳ ಖುಷಿ ಅನಿಸ್ಲಿಕ್ಕತ್ತದ ಈ ಥರ ಮಳೆ ಬರ್ಲಿಕ್ಕತ್ತನ. ನೋಡಿರಿ, ಮೂರನೇ ಶುಕ್ರವಾರದು ಸಂಪತ್ ಶುಕ್ರವಾರ ನೋಡಿರಿ, ಶ್ರಾವಣ ಮಾಸದ ಮೂರನೇ ಶುಕ್ರವಾರ. ಪೂಜೆ ಎಲ್ಲ ಮಾಡೀವಿ ನೋಡಿರಿ. ಈಗ ಸದ್ಯ ಮಂಗಳಾರತಿ ಮಾಡ್ತೀವಿ. ಮಕ್ಕಳದು ಸ್ಕೂಲ್ ಟೈಮ್ ಆಗೈತಿ. ಎರಡನೇ ಶುಕ್ರವಾರ ವನಮಹಾಲಕ್ಷ್ಮಿದು ಮುತ್ತೈದೆಯರು ಮಾಡಿ ಮುಗಿಸಿದ್ವಿ. ಆದ್ರೆ ನಾಲ್ಕು ಶುಕ್ರವಾರ ಪೂಜೆ ಮಾಡ್ತೀವಿ ನೋಡ್ರಿ ನಾವು. ನೋಡಿರಿ, ಮಕ್ಕಳು ಸ್ಕೂಲಿಗೆ ರೆಡಿ ಆಗ್ಯಾರ. ಈ ಸದ್ಯ ಎಲ್ಲರೂ ಕೂಡಿ ಮಂಗಳಾರತಿ ಮಾಡ್ತೀವಿ. ಕಮಲದ ಮೊಗದವಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋ. ಕಮಲದ ಮೊಗದವಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತವಳೆ, ಕಮಲಿನಿ ಕರ ಮುಗಿವೆ ಬಾಮ. ಪೂಜೆ
ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ. ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ಕುಣಿಯುತ್ತಾ ಕುಣಿಯುತ್ತಾ ಒಲಿದು ಬಾ, ನಮ್ಮ ಮನೆಗೆ ಬಾ. ಕಮಲದ ಮೊಗದವಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತವಳೆ, ಕಮಲಿನಿ ಕರ ಮುಗಿವೆ ಬಾಮ. ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮೊಗದವಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ನೋಡ್ರಿ, ಮಂಗಳಾರತಿ ಅದು ಮಾಡ್ಲಿಕ್ಕತ್ತೀವಿ. ಹಾಗೆ ನೋಡ್ರಿ, ನಮ್ಮ ಇನ್ನೊಬ್ರು ಸಿಸ್ಟರ್ ಬಂದಾರ, ಆರತಿ ಬೆಳಗ್ಲಿಕ್ಕತ್ತಾರ. ಮಕ್ಳಿಗೆ ಸ್ಕೂಲ್ ಟೈಮ್ ಆಗೈತಲ್ಲ, ಹೀಗಾಗಿ ಆರತಿ ಮಾಡಿ ಅವರು ಮತ್ತೆ ಹೊರಟ್ರು ನೋಡ್ರಿ. ಹಾಗೆ ನಾವು ಕಂಟಿನ್ಯೂ ಮಾಡ್ತೀವಿ ಈಗ ಮಂಗಳಾರತಿ. ಆರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ.
ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ. ವಾರಿಜೋತ್ಸವ ಶಿರವ ಹರಿದನು ಮಾರಹರ ಮಾದೇವಗೆ. ಘೋರ ದುರಿತವ ದೂರ ಮಾಡುವ ಸೂರ್ಯ ಷಣ್ಮುಖ ನಯನಗೆ. ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ. ಧರೆಯೊಳಧಿಕವಾದ ಸೊನಲಾಪುರದ ಸಿದ್ದಾರಾಮಗೆ. ನಮಃ ಪಾರ್ವತಿ ಶಿವರ ಮಹಾದೇವ್. ಶ್ರೀ ಸಂಪತ್ ಲಕ್ಷ್ಮಿಗೆ ಜೈ, ಶ್ರೀ ಧನಲಕ್ಷ್ಮಿಗೆ ಜೈ, ಶ್ರೀ ಸಂತಾನ ಲಕ್ಷ್ಮಿಗೆ ಜೈ. ಜೈ ಮಂಗಲಂ ಜೈ ಪಾರ್ವತೀಶ್ವರರ ಮಹಾದೇವ್. ನೋಡ್ರಿ, ಮಂಗಳಾರತಿ ಮುಗೀತೀಗ ಮಕ್ಳಿಗೂ ಸ್ಕೂಲ್ ಟೈಮ್ ಆಗೈತಿ, ಆರತಿ ಬೆಳಗ್ಲಿಕತ್ತಾರ ನೋಡ್ರಿ. Pranavi ಫ್ರೆಂಡ್ ಬಂದಾಳು, ಅವಳ ಹೆಸರು ಪ್ರಣವಿನೇ ನೋಡ್ರಿ. Pranavi ಇಬ್ಬರು ಆರತಿ ಬೆಳಗ್ಲಿಕತ್ತಾರ ಶ್ರೀ ಗೌರಿ ಶ್ರೀ ಲಕ್ಷ್ಮೀ ದೇವಿಗೆ. ನೋಡ್ರಿ, ಮಂಗಳಾರತಿ ಅದು ಮಾಡಿದ್ವಿ. ಇಲ್ಲಿ ಎಡೆ ನಡುವೆ ಕರಗಡಬು ಮಾಡಿ ನೋಡ್ರಿ, ಬೇಕಾದ್ರೆ ಹೋಳಿಗೆನೂ ಮಾಡಿ ಹಿಡಿಬೋದು. ಈಗೆಲ್ಲ ಮಕ್ಕಳು ನಾವು ಎಲ್ಲರೂ ಸೇರಿ ದೇವಿಗೆ ಮಂಗಳಾರತಿ ಮಾಡಿದ್ವಿ ನೋಡ್ರಿ. ನೋಡ್ರಿ, ನನ್ನ ಸಣ್ಣ ಮಗಳು ಈಗ ಬಂದಾಳ, ಆರತಿ ಮಾಡ್ಲಕತ್ತಾಳ. ಬಂಗಾರಿ ಎಷ್ಟು ಚೆನ್ನಾಗಿ ಮಾಡತ್ತಿದೆ ಬಂಗಾರಿ. ನೋಡ್ರಿ, ಎಲ್ಲ ಪೂಜೆ ಅದು ಆಯ್ತು. ಈಗ ಮಕ್ಕಳು ಊಟ ಅದು ಮಾಡ್ಕೊಂಡು ಈಗ ನೋಡ್ರಿ ಎಲ್ಲರೂ ಸೇರಿ ಅವ್ರ ಪಪ್ಪನ ಗಾಡಿ ಮ್ಯಾಗ ಸ್ಕೂಲಿಗೆ ಹೊರಟಾರ ನೋಡ್ರಿ. ಇಲ್ಲೇ ಹೊರಗಡೆನೇ ಅದಾರ ಅವರು. ಅವ್ರಿಗೆಲ್ಲ ಕಳಿಸ್ಕೊಡೋನು ನಂದು ಏನೋ ಭಾಳ ಕೆಲಸ ಐತಿ. ಅದ್ರಾಗ ಅವ್ರ ಪಪ್ಪರಿಗೆ ಒಂದು ಸ್ವಲ್ಪ ಈಗ ಮೈಗೆ ಹುಷಾರಿಲ್ಲ, ಹಾಗೆ ಸ್ವಲ್ಪ ಅವ್ರಿಗೆ ಏನಾರ ಮಾಡಬೇಕು. ಇನ್ನೂ ದ್ಯಾಮ್ ಗಂಗಾಗೆ ಹೋಗಿ ಎಡೆ ಕೊಟ್ಟು ಬರ್ಬೇಕು ನೋಡ್ರಿ. ನೋಡ್ರಿ, ದ್ಯಾಮ್ ಗಂಗಾಗ ಎಡೆ ಮಾಡ್ಕೊಂಡಿನಿ ಮನೆ ಒಳಗೆ. ಅದೆಲ್ಲ ಪೂಜೆ ಅದು ಆಯಿತು, ಮಂಗಳಾರತಿ ಮಾಡಿದ್ವಿ. ಮಕ್ಕಳು ಸ್ಕೂಲಿಗೆ ಹೋದ್ರಿ. ಈಗ ಸ್ವಲ್ಪ ಲೇಟ್ ಆಯ್ತು ನೋಡ್ರಿ. ಈಗ ದ್ಯಾಮ್ ಗಂಗಾ ಎಡೆ ಕೊಟ್ಟು ಬರೋಣ. ಮುಂಜಾನೆ ಎಲ್ಲ ಎಣ್ಣೆ ದೀಪ ಅದೆಲ್ಲ ಒಯ್ದು ಅವ್ರ ಪಪ್ಪಾರು ಹಚ್ಚಿ ಬಂದಾರ. ಈಗ ನಾವು ಎಡೆ ಕೊಟ್ಟು ಬರೋಣ ನೋಡ್ರಿ. ನೋಡ್ರಿ, ಒಂದು ಸ್ವಲ್ಪ ಸಾಬುದಾನಿ ಮಾಡ್ಬೇಕಂತೇಳಿ ಇಷ್ಟೆಲ್ಲ ನೆನೆ ಇಟ್ಕೊಂಡು ನೋಡ್ರಿ. ಇವತ್ತೆಲ್ಲ ಕರಿಗಡಬು ಹೋಳ್ಗೆ ಎಲ್ಲ ಸ್ವೀಟ್ ಮಾಡಿದ, ಮತ್ತೆ ಯಾಕೆ ಇದನ್ನು ಮಾಡ್ತಾರೆ ಅಂತ ಅಂದ್ಕೊಂಡ್ರೇನು. ಇವತ್ತು ನಾವು ಉಪವಾಸ ಲಕ್ಷ್ಮೀ ದೇವಿದು. ಹಾಗೆ ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ನೆಗಡಿ ಬಂದದ, ಬಾಯಿಗೆ ಶೈ ಇಲ್ಲ ಅಂತ ಒಂದು ಸ್ವಲ್ಪ ಮಾಡಿಕೊಡು ಅಂತಂದ್ರೆ ಹೀಗಾಗಿ ಮಾಡ್ಲಿಕತ್ತೀನಿ ನೋಡ್ರಿ. ನೋಡ್ರಿ, ಸಾಬುದಾನಿ ರೆಡಿ ಆಯಿತು. ಸಾಬುದಾನಿ ಉಸುಳಿ ಅಂತೀವಿ ನೋಡ್ರಿ ನಾವು. ಇದಕ್ಕೆ ಸೌದ್ರಲಾನೆ ಉಪ್ಪು ಹಾಕಿರ್ತೀವಿ, ತಿನ್ನೋ ಉಪ್ಪು ಹಾಕಿರಲ್ಲ, ಯಾಕಂದ್ರೆ ಉಪವಾಸ ಅಲ್ಲ ಇವತ್ತು.
ನೋಡಿರಿ, ನಮ್ಮ ಮನೆಯವ್ರಿಗೆ ಇಲ್ಲಿ ಹಾಕಿ ಅವ್ರಿಗೆ ಕೊಡೋಣ ಈಗ. ತಗೋರಿ. ನೋಡಿರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗ್ಯದಂತ ಅಂದ್ಕೊಂಡಿನಿ. ಹಾಗೆ ನೀವು ಲಕ್ಷ್ಮೀ ದೇವಿಯ ಭಕ್ತರ ನೀವಾಗಿದ್ರೆ ಮೊದಲು ಯಾರು ನೋಡ್ಲಿಕ್ಕತ್ರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ. ಯಾಕಂದ್ರೆ ಒಂದು ವಿಡಿಯೋನ ನಾವು ಕಷ್ಟಪಟ್ಟು ಹಾಕಿರ್ತೀವಿ, ಆದರೆ ನೀವು ಪೂರ್ಣವಾಗಿ ನೋಡಿರಿ ಅಂತಂದ್ರೆ ನಮಗೂ ಸಾರ್ಥಕತೆ ಅನಿಸ್ತದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ. ಪ್ಲೀಸ್ ಜಾಸ್ತಿ ವ್ಯೂಸ್ ಬರಲಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಮತ್ತೆ ಒಂದು ನ್ಯೂ ವಿಡಿಯೋದೊಳಗೆ, ಹೊಸ ವಿಡಿಯೋದೊಳಗೆ ಸಿಗೋಣ. Take care, bye.